ಜಯ ಜಯ ಜ್ಯೋತಿ ಚರಣ್, ಜಯ ಜಯ ಜ್ಯೋತಿ ಚರಣ್, ಜಯ ಜಯ ಜ್ಯೋತಿ ಚರಣ್.
ಹಿಮ್ಮತ್ ಜೈನ್.
ಹಿಮ್ಮತ್ ಜೈನ್, ನ್ಯಾಷನಲ್ ಪ್ರೆಸಿಡೆಂಟ್. ಆಮೇಲೆ ವಿಕ್ರಮ್ ಕೊಠಾರಿ.
ವಿಕ್ರಮ್ ಕೊಠಾರಿ.
ದಕ್ಷಿಣ ವಲಯ, ಸೌತ್ ಝೋನ್ ಅಲ್ಲಿ ನಾವು ಇಂಗ್ಲೀಷಲ್ಲಿ ದಕ್ಷಿಣ ವಲಯ ಪ್ರೆಸಿಡೆಂಟು.
ದಕ್ಷಿಣ ವಲಯ ಪ್ರೆಸಿಡೆಂಟ್, ಓಕೆ.
ಆಮೇಲೆ ಇವ್ರು ಬಂದು ಅಂಕಿತ್ ಖಮೇಸ್ರಾ, ಅಂಕಿತ್ ಜೈನ್. ಇವ್ರು ಬಂದು ನಮ್ಮ ಉತ್ತರ ಕರ್ನಾಟಕ ಬ್ರಾಂಚ್ ಪ್ರೆಸಿಡೆಂಟು. ಇವ್ರು ಬಂದು ನಮ್ಮ ಅನಿಲ್ ಜಿ ನಾಹರ್. ಇವ್ರು ಬಂದು ಉತ್ತರ ಕರ್ನಾಟಕ ಇದು ಸೌತ್ ಝೋನ್ ವೈಸ್ ಪ್ರೆಸಿಡೆಂಟ್. ನಮ್ಮ ಸೌತ್ ಝೋನ್ ಇದು ದಕ್ಷಿಣ ಇವ್ರು ಪ್ರೆಸಿಡೆಂಟು, ಇವ್ರು ವೈಸ್ ಪ್ರೆಸಿಡೆಂಟ್.
ಉಪಾಧ್ಯಕ್ಷ.
ಈ ಕಾರ್ಯಕ್ರಮಕ್ಕೆ ನಮ್ಗೆ ಇಲ್ಲಿ ಹೋಸ್ಟ್ ಕೂಡ.
ಮತ್ತೆ?
ಇವಾಗ
ಸೌತ್ ಝೋನ್ ಸೆಕ್ರೆಟರಿ.
ಹೆಸರು?
ಭರತ್ ಜಿ ಬನ್ಸಾಲಿ.
Sushil Bafra.
Sushil Bafra.
South zone vice president.
ಈ ಕಾರ್ಯಕ್ರಮಕ್ಕೆ ಎಲ್ಲ ಕನ್ವೀನರ್ ಚೆನ್ನೈಯಿಂದ ಅವರು, ನಮ್ಮ ಸೌತ್ ಝೋನ್ ವೈಸ್ ಪ್ರೆಸಿಡೆಂಟ್.
ಏನು ಹೆಸರು?
ಬಬಿತಾ, ಬಬಿತಾ ಚೋಪಡ.
ಬಬಿತಾ ಚೋಪ್ರಾ.
ಬಬಿತ್ ಅಲ್ಲ?
ಬಬಿತಾ. ನಮ್ಮ ಸ್ಟಾರ್ಟ್ ಮಾಡ್ತಾ. ನನ್ನ ಹೆಸರು ಹಿಮ್ಮತ್ ಜೈನ್. ನಾನು ಬಂದು ರಾಷ್ಟ್ರೀಯ ಅಧ್ಯಕ್ಷ, ತೇರಾಪಂತ್ ಪ್ರೊಫೆಷನಲ್ ಫೋರಮ್ ಸಂಸ್ಥೆ. ತೇರಾಪಂತ್ ಪ್ರೊಫೆಷನಲ್ ಫೋರಮ್ ಸಂಸ್ಥೆ ಬಂದು ಜೈನ್ ಸಂಪ್ರದಾಯದ ಒಂದು ಅಂಗ ಬಂದು ತೇರಾಪಂತ್ ಪ್ರೊಫೆಷನಲ್ ಫೋರಮ್, TPF. ಈ ಸಂಸ್ಥೆಯಲ್ಲಿ ಯಾರು ಬುದ್ಧಿಜೀವಿ ಇರ್ತಾರಲ್ಲ, ಯಾರು chartered accountant, MBA, doctor, engineer, IAS officers, ಇಂತಹ ನಮ್ಮಲ್ಲಿ ಮೆಂಬರ್ಸ್ ಇದ್ದಾರೆ. ಸಂಪೂರ್ಣ ರಾಷ್ಟ್ರದಲ್ಲಿ 11,000 ಮೆಂಬರ್ಸ್ ನಮ್ಮ ಜೊತೆ ನಮ್ಮ ಈ ಸಂಘದಲ್ಲಿದ್ದಾರೆ. ಅದರಲ್ಲಿ 5,000 ಚಾರ್ಟರ್ಡ್ ಅಕೌಂಟೆಂಟು, 1,100 ಡಾಕ್ಟರ್ಸು, 800 ಅಡ್ವೊಕೇಟು.
ತಡಿ ಸರ್. 1800?
800.
ಅಲ್ಲಲ್ಲ.
ಅಲ್ಲ, 5,000.
5,000 chartered accountant.
Then
Next.
1,100 doctors,
ಮಾತಾಡಲಿ ಆಮೇಲೆ.
700 ಅಡ್ವೊಕೇಟು, ಇಂಜಿನಿಯರ್ಸು, MBA ಎರಡು ಬಂದು 4,000. ಆಮೇಲೆ ಅರೌಂಡ್ 60 IAS, IPS ಅಧಿಕಾರಿಗಳು. ಸೊ ಈ ಥರ ನಮ್ಮದೊಂದು ಸಂಸ್ಥೆ ಇದೆ. ಈ ಸಂಸ್ಥೆಯಲ್ಲಿ ನಾವು ಬಹಳ ಒಂದು professional development, business development, networking ಇದೆಲ್ಲ ನಾವು ತುಂಬ ಈ ಥರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತೀವಿ. ಜೊತೆಗೆ ಸೋಷಿಯಲ್ ವರ್ಕ್ ಕೂಡ ತುಂಬ ಮಾಡ್ತೀವಿ ನಾವು. ಅದರಲ್ಲಿ ಮುಖ್ಯವಾಗಿ ಬಂದು ಆಚಾರ್ಯ ಮಹಾಪ್ರಜ್ಞ ಶಿಕ್ಷಾ ಸಹಯೋಗ್ ಯೋಜನಾ, ಅಂದರೆ ಸ್ಕೂಲ್ ಮಕ್ಕಳ ಫೀಸು ನಾವು ನಮ್ಮ ಸಂಸ್ಥೆಯಿಂದ ಡೊನೇಷನ್ ಎಲ್ಲ ಕಲೆಕ್ಟ್ ಮಾಡಿ ಒಂದು ವರ್ಷದಲ್ಲಿ 2,000 ಮಕ್ಕಳು ಇಂದ ಜಾಸ್ತಿ ಮಕ್ಕಳಿಗೆ ನಾವು ಸ್ಕೂಲ್ ಫೀಸ್ ಪೇ ಮಾಡ್ತೀವಿ. ತುಂಬ ಫ್ಯಾಮಿಲೀಸ್ ಇದ್ದಾರೆ, ಅವರು ಅಫೋರ್ಡ್ ಮಾಡೋಕ್ಕಾಗಲ್ಲ ಸ್ಕೂಲ್ ಫೀಸು. ಆ ಫೀಸ್ನ ನಾವು ಪೇ ಮಾಡ್ತೀವಿ. ತುಂಬ ನಮ್ಮದು ಫುಲ್ ಆನ್ಲೈನ್ ಸಿಸ್ಟಮ್ ಇದೆ. ಆನ್ಲೈನ್ ಸಿಸ್ಟಮ್ ಮಾಧ್ಯಮದಿಂದ ಈ ಥರ ನಾವು ಸಂಪೂರ್ಣ ದೇಶದಲ್ಲಿ ಈ ಆಯೋಜನವನ್ನು ಮಾಡ್ತೀವಿ, ಶಿಕ್ಷಾ ಸಹಯೋಗ ಯೋಜನಾ. ಇನ್ನೂ ಒಂದು ಹೇಳೋ ವಿಷಯ ಏನಂದರೆ, ಒಂದು ಹೆಲ್ತಲ್ಲಿ ತುಂಬ ಒಂದು ದೊಡ್ಡ ಪ್ರಾಜೆಕ್ಟ್ ಇದೆ. ಈ ಸತಿ ನಾವೊಂದು ಮೆಗಾ I checkup camp ಮಾಡಿದ್ದೀವಿ. ನಿಮಗೆಲ್ಲರೂ ಗೊತ್ತಿರಬೇಕು, ಕೋವಿಡ್ ಆದಮೇಲೆ ಸ್ಕೂಲ್ ಮಕ್ಕಳು ಸ್ಕ್ರೀನ್ ಟೈಮ್ ತುಂಬ ಜಾಸ್ತಿ ಆಗಿದೆ. ಮೊಬೈಲ್, ಐಪ್ಯಾಡ್, ಐಫೋನ್, TV, ಅದರಲ್ಲಿ ಇವಾಗ ಮಕ್ಕಳು 4 ಅವರು 5 ಅವರು ಸ್ಕ್ರೀನ್ಗೆ ಅವರು ಎಕ್ಸ್ಪೋಸ್ ಆಗ್ತಾವ್ರೆ. ಅದರಿಂದ ಅವ್ರ ಕಣ್ಣಿಗೆ ಪ್ರಾಬ್ಲಮ್ ಬರ್ತಾ ಇದೆ. ಮಕ್ಕಳಿಗೂ ಗೊತ್ತಾಯ್ತಾ ಇಲ್ಲ, ಪೇರೆಂಟ್ಸ್ ಗೊತ್ತಿಲ್ಲ ಈ ಮಾತು. ಟೈಮಿಗೆ ಚೆಕ್ ಮಾಡಿಲ್ಲ ಅಂದರೆ ಪ್ರಾಬ್ಲಮ್ ಲಾಂಗ್ ಟೈಮಲ್ಲಿ ಬರುತ್ತೆ ಅಂತ ನಾವು ಹೋದ ವರ್ಷ ಜುಲೈಯಲ್ಲಿ, ಜುಲೈ 18ನೇ ತಾರೀಕು ಒಂದೇ ದಿವಸ 350 ಸ್ಕೂಲಲ್ಲಿ ಕ್ಯಾಂಪ್ ಮಾಡಿ, ಮೆಗಾ I checkup camp ಮಾಡಿ 1,30,000 ಮಕ್ಕಳು ಇವ್ರಿಗೆ ಚೆಕಪ್ ಮಾಡಿ ಏನು ಚಿಕಿತ್ಸೆ ಬೇಕೋ, ಕಣ್ಣಿಗೆ ಸ್ಪೆಕ್ಸ್ ಬೇಕೋ ಅದೆಲ್ಲ ನಾವು ವ್ಯವಸ್ಥೆ ಮಾಡಿದ್ವಿ. 1,30,000 ಮಕ್ಕಳು. ಈ ನಮ್ಮ ಪ್ರಾಜೆಕ್ಟ್ನ Asia Book of Record, World Book of Record ಕೂಡ ರಿಕಗ್ನೈಸ್ ಮಾಡಿದ್ದಾರೆ. ಈ ವರ್ಷ ಜುಲೈ 17, 2026ರಲ್ಲಿ ಬಂದು 10 ಲಕ್ಷ ಮಕ್ಕಳನ್ನ ಒಂದೇ ದಿವಸದಲ್ಲಿ I checkup ಮಾಡೋದು ಪ್ಲಾನ್ ಮಾಡಿದ್ದೀವಿ. ಈ ಥರ ನಾವು ಮಾಡಿದ್ರೆ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಸಂಸ್ಥೆ ಹೆಸರು ದರ್ಜಾಗುತ್ತೆ. ಸೊ ಇದು ನಾನು ನಿಮಗೆ ಎರಡು ಪ್ರಾಜೆಕ್ಟ್ ಬಗ್ಗೆ ಹೇಳ್ತೀನಿ. ಈ ಕಾರ್ಯಕ್ರಮ ಬಗ್ಗೆ ನಮ್ಮ ಸೌತ್ ಝೋನ್ ಪ್ರೆಸಿಡೆಂಟ್ ವಿಕ್ರಮ್ಜಿ ಕೊಠಾರಿ ಹೇಳ್ತಾರೆ.
ಪ್ರೊಫೆಷನಲ್ ಫೋರಮಿನ ಬ್ರಾಂಚಸ್ಗಳಿಂದ ಎಲ್ಲರೂ ಇವತ್ತು ಒಂದುಗೂಡಿ ಅವರ ಫ್ಯಾಮಿಲಿ ಸಮೇತ ಇಲ್ಲಿ ಬಂದು ಒಂದು ಗ್ಯಾದರಿಂಗ್ ಅಲ್ಲಿ ನಾವು ಸೇರ್ಕೊಂಡಿದ್ದೀವಿ. ಇದರಲ್ಲಿ ಮೇನ್ ಏನು ಅಂತಂದರೆ, ನಮ್ಮ ಪ್ರೊಫೆಷನಲ್ಸಿನ ಲೈಫ್ ಬಹಳ ಹೆಕ್ಟಿಕ್ ಆಗಿರುತ್ತೆ, ಬಹಳ ಲೋಡೆಡ್ ಆಗಿರುತ್ತೆ, ಸ್ಟ್ರೆಸ್ ಆಗಿರುತ್ತೆ. ಆ ಲೈಫಿಂದ ಹೊರಗೆ ಬಂದು ನಾವು ಹೇಗೆ ಫ್ಯಾಮಿಲಿ ಜೊತೆಗೆ ಒಂದುಗೂಡಿ ಒಬ್ಬರದ್ದು ಒಂದು ಬೇರೆ ಬೇರೆ ಫ್ಯಾಮಿಲಿಗಳ ಜೊತೆಗೆ ಬೆರೆತು ಒಬ್ಬಿಬ್ಬರನ್ನು ನೆಟ್ವರ್ಕ್ ಹೇಗೆ ಮಾಡೋದು ಅನ್ನೋ ಒಂದು ಉದಾಹರಣೆ ನಾವು ಇವತ್ತಿನ ದಿನದಲ್ಲಿ ಮಾಡಿದ್ದೀವಿ. ಅಕ್ಕಪಕ್ಕ 2,500 ನಮ್ಮ ದಕ್ಷಿಣ ಭಾರತದಲ್ಲಿ ಪ್ರೊಫೆಷನಲ್ಸ್ ಇದ್ದಾರೆ. 10 ಬ್ರಾಂಚಸ್ ಇದ್ದಾವೆ. ನಿಮ್ಮ ಪ್ರಶ್ನೆಗಳೇನಾದ್ರು ಇದ್ದರೆ ನೀವು ಹಾಗೇನೆ ಕೇಳ್ಕೊಂಡು ಮುಂದುವರ್ಸೋದು.
ವೈಸ್ ಕಾರ್ಯಕ್ರಮ ಮಾಡ್ತಾರೆ ಸರ್?
ಇದು ಝೋನ್ ವೈಸ್ ಅಂತಂದ್ರೆ ಸೌತ್ ಝೋನಿನ ಕಾರ್ಯಕ್ರಮ. ಇದಕ್ಕೆ ನಾನು ಬರ್ತೀನಿ. ಇವತ್ತು ಮುಂದೆ ಬಂದು ಇದನ್ನ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಕನ್ವೀನರ್ ಆದ ಉಪಾಧ್ಯಕ್ಷೆಯಾದ ಬಬಿತಾಜಿ ಚೋಪ್ರಾ ಅವರು ಇದನ್ನ ಹೇಗೆ ನಾವು ಕೋಆರ್ಡಿನೇಟ್ ಮಾಡೋದು ಅದನ್ನ ಅವರು ಹೊಂದ್ಕೊಂಡಿದ್ದಾರೆ.
ನಮ್ಮ ಅಂಕಿತ್ ಜಿ ಅವರ ಪ್ರೆಸಿಡೆಂಟ್, ನಮ್ಮ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಇವರು ಮತ್ತು ಇವರ ಟೀಮು, ಇವರು ಮಾಡಿರುವ ಶ್ರಮ, ನಮ್ಮ ದಕ್ಷಿಣ ಸೆಕ್ರೆಟರಿಯಾದ ಅವರ ಭರತ್ ಜಿ ಬನ್ಸಾಲಿ ಅವರ ಗೈಡೆನ್ಸಲ್ಲಿ ಬಹಳ ಸುಂದರವಾಗಿ ಒಂದು ಆಯೋಜನೆಯನ್ನು ಇದು ನಡೆಸ್ಕೊಂಡು ಕೊಟ್ಟಿದ್ದಾರೆ.
ಅಲ್ಲ, ಶಾಲಾ ಮಕ್ಕಳಿಗೆ ಮತ್ತು ಕಣ್ಣಿನ ತಪಾಸಣೆ ಅಷ್ಟೇ ಮಾಡ್ತಿದ್ರೆ ಇನ್ನು ಬೇರೆ ಬೇರೆ ಮಾಡುವಂಥ ಉದ್ದೇಶ ಏನಾದ್ರು ಇದೆಯಾ ನಿಮಗೆ ಸೋಷಿಯಲ್ ವರ್ಕಲ್ಲಿ?
ಬೇರೆ ಬೇರೆ ಥರ.
ಸೋಷಿಯಲ್ ವರ್ಕಲ್ಲಿ ನಾನು ನಿಮಗೆ ಬೇರೆ ಎರಡು ಪ್ರಾಜೆಕ್ಟ್ ಹೇಳಿದ್ದೀನಿ.
ಹೌದು.
ನಾವು ಈ ಥರ ಒಂದು 25 ಪ್ರಾಜೆಕ್ಟ್ ಮಾಡ್ತೀವಿ. 25 ಪ್ರಾಜೆಕ್ಟ್ ಮಾಡ್ತೀವಿ. ಅದರಲ್ಲಿ ಮಕ್ಕಳಿಗೆ ಇವಾಗ ಹೈಯರ್ ಎಜುಕೇಷನ್ಗೆ ಲೋನ್ ಸಿಗಲ್ಲ. ಲೋನ್ಗೆ ಕೊಲ್ಯಾಟ್ರಲ್ ಇರಬೇಕು, ಕೊಲ್ಯಾಟ್ರಲ್ ಅವ್ರ ಥರ ಇರಲ್ಲ. ಸೊ ಲೋನ್ ಹೇಗೆ ಸಿಗಬೇಕು, ಅದು ಅವ್ರಿಗೆಲ್ಲ ಹೆಲ್ಪ್ ಮಾಡ್ತೀವಿ ನಾವು. ಮತ್ತು ಇನ್ನೊಂದೊಂದು ಸ್ಪೆಷಲ್ ಹೇಳ್ಪಡ್ತೀನಿ ಇಲ್ಲಿ. ನಮ್ಮದು ಒಂದು ಬಸ್ ಇದೆ, ದೊಡ್ಡ ಬಸ್ಸು. ಅದರಲ್ಲಿ ಎಂಟು ಬೇರೆ ಬೇರೆ ಡಯಾಗ್ನೋಸ್ಟಿಕ್ ಸೆಟಪ್ ಇದೆ. ಕಣ್ ಚೆಕ್ ಮಾಡೋದು, ಹಾರ್ಟ್ ಚೆಕ್ ಮಾಡೋದು, ಹಲ್ಲು ಚೆಕ್ ಮಾಡೋದು. ಮೂರು ಅದ್ರೊಳಗೆ ಡಾಕ್ಟರ್ ಇದ್ದಾರೆ. ಈ ಬಸ್ಸು ನಮ್ಮ ಗುರೂಜಿ ಇದ್ದಾರೆ, ಆಚಾರ್ಯ ಶ್ರೀ ಮಹಾಶ್ರಮಣ್ಜಿ ಅಂತ. ಅವರು ಚಾತುರ್ಮಾಸ ಆಗ್ತಾ ಇರುತ್ತೆ. 2019ರಲ್ಲಿ ಬೆಂಗಳೂರಲ್ಲಿತ್ತು. ಇವಾಗ ಅವರು ಚಾತುರ್ಮಾಸ ರಾಜಸ್ಥಾನದಲ್ಲಿದೆ. ಸೊ ಅವ್ರು ಎಲ್ಲೋ ಚಾತುರ್ಮಾಸ ಮಾಡ್ತಾರೋ ಅವ್ರ ಕಡೆ ಆ ಬಸ್ಸಲ್ಲಿ ಆ ಜಾಗದಲ್ಲಿ ಇರುತ್ತೆ. ಅಕ್ಕಪಕ್ಕದ 50 ಕಿಲೋಮೀಟರ್ ಏರಿಯಾ ಇರುತ್ತಲ್ಲ, ಅಲ್ಲಿ ಅದು ಸರ್ವಿಸ್ ಕೊಡುತ್ತೆ. 13 ವರ್ಷದಿಂದ ಆ ಬಸ್ ಸರ್ವಿಸ್ ಕೊಡ್ತಾ ಇದೆ. ಇವಾಗ ತನಕ 3,50,000 ಪೇಷಂಟ್ಸ್ಗೆ ಅದು ಟ್ರೀಟ್ ಮಾಡಿದೆ. ಸೊ ಅದು ಹಳ್ಳಿ ಹಳ್ಳಿಗೆ ಹೋಗುತ್ತೆ. ಡೈಲಿ 200 ಪೇಷಂಟ್ ಅದು ಟ್ರೀಟ್ ಮಾಡುತ್ತೆ. ಇದು ನಮ್ಮ ಒಂದು ದೊಡ್ಡ ಪ್ರಾಜೆಕ್ಟು. ಈ ಥರ ನಾವು ಆಮೇಲೆ ನಮ್ಮ ಚಾತುರ್ಮಾಸ ಆಗುತ್ತೆ ಗುರುದೇವ ಸಾನ್ನಿಧ್ಯದಲ್ಲಿ. ಅಲ್ಲಿ ನಾವು ನ್ಯಾಷನಲ್ ಕಾನ್ಫರೆನ್ಸ್ ಮಾಡ್ತೀವಿ. ನ್ಯಾಷನಲ್ ಕಾನ್ಫರೆನ್ಸಲ್ಲಿ 1000, 1200 ಜನ ಬರ್ತಾರೆ ಪ್ರೊಫೆಷನಲ್ಸು. ಅಲ್ಲಿ ತುಂಬ ಒಳ್ಳೆ ನೆಟ್ವರ್ಕಿಂಗ್ ಆಗುತ್ತೆ. ಆ ಥರ ನಮ್ದು ಇನ್ನೊಂದು ಪ್ರಾಜೆಕ್ಟ್ ಇದೆ, TPF Paramarsh ಅಂತ. TPF Paramarsh ಅಂದರೆ ವಾಟ್ಸಪ್ ಬೇಸ್ಡ್ ಸಿಸ್ಟಮ್ ಇದು. ಇವಾಗ ನಮ್ಮ ಮನೇಲಿ ಏನೋ ಪ್ರಾಬ್ಲಮ್ ಬರುತ್ತೆ, ಡಾಕ್ಟರ್ಗೆ ಹೋಗ್ತೀವಿ. ಡಾಕ್ಟರ್ ಹೇಳ್ತಾರೆ, 6 ತಿಂಗಳು ಇನ್ನೂ ಟೈಮ್ ಇದೆ, ಇಲ್ಲ 50 ಲಕ್ಷ ಖರ್ಚಾಗುತ್ತಂತ. ನಾವು ಫುಲ್ ಟೆನ್ಷನ್ ಬಂದ್ಬಿಡ್ತೀವಿ ಏನು ಮಾಡ್ಬೇಕಂತ. ನಮಗೆ ಸೆಕೆಂಡ್ ಒಪಿನಿಯನ್ ಬೇಕು, ಇನ್ನೊಬ್ಬರು ಅಭಿಪ್ರಾಯ ಬೇಕು ಏನು ಮಾಡ್ಬೇಕಂತ. ಸೊ ನಮ್ಮದು TPF ಅಲ್ಲಿ ಪ್ರಾಜೆಕ್ಟ್ ಇದೆ, TPF Paramarsh ಅಂತ. ನಿಮ್ಮ ಚಾನಲ್ ಮೂಲಕ ನಾನು ಹೇಳ್ಕೊಡ್ತೀನಿ. ಒಂದು ಮೊಬೈಲ್ ನಂಬರ್ ಇದೆ, ಬೇಕಾದ್ರೆ ಸೇವ್ ಮಾಡ್ಕೊಳ್ಳಿ: 9916691313, 9916691313. ಈ ವಾಟ್ಸಪ್ಪಲ್ಲಿ ನಿಮಗೆ medical, legal, taxation, career guidance ಇದೆಲ್ಲ ನಿಮಗೆ ಇದರಲ್ಲಿ ಅಭಿಪ್ರಾಯದಲ್ಲಿ ನಮ್ಮದು TPF ಸಂಸ್ಥೆಯ ಅದು ಎಕ್ಸ್ಪರ್ಟ್ ಇದಾರಲ್ಲ, ಎಕ್ಸ್ಪರ್ಟ್ ಡಾಕ್ಟರ್ಸು, ಎಕ್ಸ್ಪರ್ಟ್ ಅಡ್ವೊಕೇಟ್, ಅದರಿಂದ ನಿಮಗೆ ಅಭಿಪ್ರಾಯ ಸಿಗುತ್ತೆ. ನೀವಾಗ ಮೆಡಿಕಲ್ ಬಗ್ಗೆ ಹೇಳಬೇಕಂದ್ರೆ ಅದರಲ್ಲಿ heart specialist, cancer specialist ಎಲ್ಲ ಅದ್ರಲ್ಲಿ ಆಪ್ಷನ್ ಬರುತ್ತೆ. ನಿಮ್ಮ ರಿಪೋರ್ಟ್ಸ್ ಅದ್ರಲ್ಲಿ ಅಪ್ಡೇಟ್ ಮಾಡಬೇಕು ವಾಟ್ಸಪ್ಪಲ್ಲಿ. ನಿಮಗೆ 24 ಗಂಟೆಯಲ್ಲಿ ಸೆಕೆಂಡ್ ಒಪಿನಿಯನ್ ಸಿಗುತ್ತೆ. ಆಮೇಲೆ ನೀವು ಡಿಸೈಡ್ ಮಾಡ್ಬೋದು ನಿಮ್ಗೆ ಏನು.